Hi guys, welcome back to our YouTube channel. ಹೇಗಿದ್ದೀರಾ ನೀವೆಲ್ಲ? ಸೊ ಇವತ್ತು ನಾವು ವ್ಲಾಗ್ ಮಾಡುವ ರೀಸನ್, ಬಹರೇನಲ್ಲಿ ತುಂಬ ಕ್ಲಬ್ಸ್ಗಳಿವೆ, ಲೈಕ್ ಕರ್ನಾಟಕ ಸೋಷಿಯಲ್ ಕ್ಲಬ್, ಕನ್ನಡ ಸಂಘ ಅಂತ ತುಂಬ ಇದೆ. ನಾವು ಹೆಚ್ಚಿನ ಕ್ಲಬ್ಗಳಲ್ಲಿ ಮೆಂಬರ್ಸ್ ಆಗಿದ್ದೇವೆ. ಸೊ ಇಲ್ಲಿ ಎಂಟರ್ಟೈನ್ಮೆಂಟ್ ಬೇರೆ ಏನೂ ಇಲ್ಲ ಅಲ್ವಾ? ಸೊ ಆ ಕ್ಲಬ್ಬಲ್ಲಿ ತುಂಬ ಆ್ಯಕ್ಟಿವಿಟೀಸ್ ಎಲ್ಲ ಆಗ್ತಾ ಇರುತ್ತೆ. ಮೋಸ್ಟ್ ಆಫ್ the ಆ್ಯಕ್ಟಿವಿಟೀಸಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡ್ತೇವೆ. ಹಾಗೆ ನಾವು ಅಲ್ಲಿ ಆಗುವ ಎಲ್ಲ ಪ್ರೋಗ್ರಾಮ್ಗಳನ್ನು ಹೋಗಿ ಎಂಜಾಯ್ ಮಾಡ್ತೇವೆ. ಸೊ ಇವತ್ತು ಏನಂತ ಹೇಳಿದರೆ, ಇವಾಗ Christmas ಟೈಮ್ ಅಲ್ವಾ? ಸೊ Christmas ಸೆಲೆಬ್ರೇಷನ್ಗೋಸ್ಕರ ಅವರೊಂದು ಕಾಂಪಿಟೇಷನ್ ಇಟ್ಟಿದ್ದಾರೆ, ಲೈಕ್ ಕುಸ್ವಾರ್ ಮತ್ತು ಸ್ಟಾರ್ ಕಾಂಪಿಟೇಷನ್ ಅಂತ. ಹ್ಯಾಂಡ್ ಮೇಡ್ ಸ್ಟಾರ್ ಆಗಿರಬೇಕು, ಸ್ವಲ್ಪ ಕ್ರಿಯೇಟಿವಿಟಿ ಎಲ್ಲ ಮಾಡಿ ಸ್ಟಾರ್ ಮಾಡಬೇಕು. ಮತ್ತು ಕುಸ್ವಾರ್, ಕುಸ್ವಾರ್ ಅಂತ ಹೇಳಿದರೆ Christmas ಟೈಮಲ್ಲಿ ತಿಂಡಿ ಮಾಡ್ತಾರೆ ಮನೆಯಲ್ಲೇ, ಲೈಕ್ ಕುಕ್ಕೀಸ್, ರೈಸ್ ಲಡ್ಡು, ಆ ಥರ ಎಲ್ಲ ವೆರೈಟಿ ಆಫ್ ತಿಂಡಿಗಳನ್ನು ಮಾಡ್ತಾರೆ. ಸೊ ಆ ತಿಂಡಿಗಳನ್ನು ಮಾಡಿ ಅಲ್ಲಿ ಹೋಗಿ ಅದಕ್ಕೆ ಡೆಕೋರೇಷನ್ ಎಲ್ಲ ಮಾಡಿ, ಸೊ ಪ್ರೆಸೆಂಟೇಷನ್ಗೆ ಕೂಡ ಪಾಯಿಂಟ್ಸ್ ಇರುತ್ತೆ. ಸೊ ವೆಲ್ ಪ್ರೆಸೆಂಟೆಡ್ ಆಗಿ ಇಟ್ಟು, ಸೊ ಆ ಕಾಂಪಿಟೇಷನ್ ಇದೆ ಇವತ್ತು. ಸೊ ನಾವು ಅಲ್ಲಿಗೆ ಇವಾಗ ಹೋಗ್ತಾ ಇದ್ದೇವೆ. ಬನ್ನಿ, ನಮ್ಮ ಜೊತೆ ನೀವು ಸಹ ಬನ್ನಿ. ನಾವು ಕರ್ನಾಟಕ ಕ್ಲಬ್ಗೆ ಅಂತ ಹೊರಡ್ತಾ ಇದ್ವಿ. ಅಷ್ಟಾಗ ನಮಗೆ ಚರ್ಚ್ ಗ್ರೂಪಿನ ಮೆಸೇಜ್ ಬಂತು, ಕ್ಯಾರಲ್ ಸಿಂಗ್ಗೆ ಮನೆ ಮನೆಗೆ ಬರ್ತಾರಂತ. ಸೊ ನಾವೀಗ ಸ್ವಲ್ಪ ವೇಟ್ ಮಾಡ್ತೇವೆ ಅವರಿಗೆ. ಈ ಸಲ ಫಸ್ಟ್ ಟೈಮ್ ಅದು, ಲಾಸ್ಟ್ ಇಯರ್ ಎಲ್ಲ ಇರಲಿಲ್ಲ. ಈ ಸಲ ಅವ್ರು ಬರ್ತಿದ್ದಾರೆ. ಸೊ ಬನ್ನಿ ನೋಡುವ.
Feliz Navidad. Feliz Navidad. Feliz Navidad.
Año felicidad.
Joy
To the world the Lord has come. Let us receive the King. Let every heart prepare him room. And heaven and nature sing, and heaven and nature sing, and heaven and nature sing.
Joy to
The world the Savior reigns.
Let men their songs employ. What hills and floods, rocks, hills and plains,
Receive the sounding joy, receive the sounding joy, receive, receive the sounding joy.
Merry Christmas. Happy Christmas.
Carol ಸಿಂಗಿಂಗ್ನವ್ರು ಬಂದಿದ್ದರು. ಕ್ಯಾರಲ್ ಸಿಂಗಿಂಗ್ ಎಲ್ಲ ಆಯಿತು. ಸೊ ನಾವು ಕರ್ನಾಟಕ ಕ್ಲಬ್ಗೆ ಹೋಗ್ತಾ ಇದ್ದೇವೆ. ಸೊ ನಾವು ಕರ್ನಾಟಕ ಕ್ಲಬ್ಬಿದ್ದು ವೀಡಿಯೋಸನ್ನು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೇವೆ, ಅಂದರೆ ಅದು ನಾವು ಪಾರ್ಟ್ 2 ಆಗಿ ಮಾಡ್ತೇವೆ. ಸೊ ನಮ್ಮ ಈ ಪಾರ್ಟ್ 1 ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ವೀಡಿಯೋಸ್ಗೆ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.